ನೋಡಿ, ಇದು ಮಾದರಿ ಮತಪತ್ರ. ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋ ಮಾದರಿ ಮತಪತ್ರದಲ್ಲಿ ಅವ್ರ ಹತ್ರ ಬುಕ್ ಇರುತ್ತೆ. ಸ್ಕೇಲ್ ತಗೊಂಡು ಈ ರೀತಿ ಇಟ್ಟು ಹೀಗೆ ಕಟ್ ಮಾಡ್ತಾರೆ. ಕಟ್ ಮಾಡಿ ನಂತರ ಫೋಲ್ಡ್ ಮಾಡಿ ಸೀಲ್ ಕೊಡ್ತಾರೆ. ನೋಡಿ, ಈ ಥರ ಫೋಲ್ಡ್ ಮಾಡಿ ಕೊಡ್ತಾರೆ. ಈ ರೀತಿ ನಾವು ಹೋಗಿ ಯಾರಿಗೆ ಬೇಕೋ ಅವರಿಗೆ ಅವರ ಚಿಹ್ನೆ ಮುಂದೆ ಸೀಲ್ ಹಾಕಿ ಮತ್ತೆ ಈ ಥರ ಮಡಚಿ ಮತಪೆಟ್ಟಿಗೆಯಲ್ಲಿ ಹಾಕ್ತೀವಿ. ಆದರೆ ಈ ಕೌಂಟಿಂಗ್ ಮಾಡೋ ಸಂದರ್ಭದಲ್ಲಿ ಈ ಥರ ತೆಗಿತಾರೆ. ಇಲ್ಲಿ ನೋಡಿ, ಇಲ್ಲಿ ಯಾವುದೇ ಥರದ ಕ್ರಮ ಸಂಖ್ಯೆ ಇಲ್ಲ. ಇಲ್ಲಿ ಕ್ರಮ ಸಂಖ್ಯೆ ಇರುತ್ತೆ. ಇಲ್ಲಿದೆ ನೋಡಿ ಮೇಲೆ ಕ್ರಮ ಸಂಖ್ಯೆ, ಮತದಾರ ಪಟ್ಟಿಯ ಕ್ರಮ ಸಂಖ್ಯೆ ಇದು ಅವರ ಪುಸ್ತಕದಲ್ಲಿರುತ್ತೆ. ಆದರೆ ವೋಟ್ ಹಾಕೋ ಶೀಟ್ ಏನಿದೆ ಅದರಲ್ಲಿ ಇದಿರೋದಿಲ್ಲ. ಈಗ ಅವ್ರು ಹೇಳೋದೇನೆಂದರೆ, ನಮಗೆ ಕ್ರಮ ಸಂಖ್ಯೆ ಗುರುತು ಹಾಕ್ಕೋತೀವಿ, ಮತ್ತು ವೋಟಿಂಗ್ ಪತ್ರದಲ್ಲಿ ಕ್ರಮ ಸಂಖ್ಯೆ ಚೆಕ್ ಮಾಡಿಕೊಂಡ್ರೆ ಯಾರು ನಮಗೆ ವೋಟ್ ಹಾಕಿಲ್ಲ ಅನ್ನೋದು ಕೌಂಟಿಂಗ್ ಆಗಿ ಒನ್ ಅವರ್ಗೆ ಗೊತ್ತಾಗುತ್ತೆ ಅಂತ ಮತದಾರರನ್ನು ಹೆದರಿಸ್ತಿದ್ದಾರೆ. ಅದಕ್ಕೆ ಮತದಾರರು ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ವೋಟ್ ಮಾಡೋದಕ್ಕೋಸ್ಕರ ಈ ಬ್ಯಾಲೆಟ್ ಪೇಪರ್ ನಿಮಗೆ ಕಳಿಸ್ತೀನಿ. ಪ್ರಿಂಟೌಟ್ ತಗೊಂಡು ಎಕ್ಸ್ಪ್ಲೇನ್ ಮಾಡಿ ಈ ಥರ ಫೋಲ್ಡ್ ಮಾಡಿ ಚೆನ್ನಾಗಿ ಯಾವ ಥರ ಮತಪತ್ರ ಇರುತ್ತೆ, ಯಾವ ಥರ ಮತ ಹಾಕ್ತೀವಿ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಮತದಾರ ಪಟ್ಟಿ ಕ್ರಮ ಸಂಖ್ಯೆ ಅವ್ರ ಬುಕ್ಕಲ್ಲಿರುತ್ತೆ, ಈ ಬ್ಯಾಲೆಟ್ ಪೇಪರ್ ಮೇಲೆ ಇರಲ್ಲ ಅನ್ನೋದು ನೀವೆಲ್ಲ ಗಮನದಲ್ಲಿ ಇಟ್ಕೋಬೇಕು.